ಮೂರು ವರ್ಷ ಇದ್ದ ಡಿಗ್ರಿನ ನಾಲ್ಕು ವರ್ಷ ಯಾಕಪ್ಪ ಮಾಡಿದ್ರು ಈ ಸರ್ಕಾರ ಅಂತ ಅನ್ಕೊಂಡವ್ರಿಗೆ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಕಣ್ರಿ. ಸೊ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ರಾಷ್ಟ್ರೀಯ ಶಿಕ್ಷಣ ನೀತಿ, ನ್ಯೂ ಎಜುಕೇಶನ್ ಪಾಲಿಸಿ ಪ್ರಕಾರ ರಾಜ್ಯದಲ್ಲಿ ನಾಲ್ಕು ವರ್ಷಗಳ ಪದವಿಯನ್ನು ಜಾರಿಗೊಳಿಸಿದ್ರು. ಅದಾದ ನಂತರ ಈಗ ಕಾಂಗ್ರೆಸ್ ಸರ್ಕಾರ ರಚನೆಯಾದ ಬಳಿಕ ಎನ್ ಇ ಪಿ ಬದಲಾಗಿ ಎಸ್ ಇ ಪಿಯನ್ನು ಜಾರಿಗೊಳಿಸಿ ಆಯೋಗವನ್ನು ರಚಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಿಂದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ವ್ಯಾಪ್ತಿಯಲ್ಲಿ ಮೂರು ವರ್ಷಗಳ ಪದವಿ ಕಲಿಕೆಯನ್ನೇ ಮುಂದುವರಿಸಬೇಕು ಅಂತ ಈಗ ರಾಜ್ಯ ಸರ್ಕಾರ ಆದೇಶ ನೀಡಿದೆ. ಇದಕ್ಕಾಗಿಯೇ ಆ, ಶಿಕ್ಷಣ ನೀತಿ ಆಯೋಗದ ಮುಖ್ಯಸ್ಥರಾಗಿರ್ಬೋದು ಪ್ರೊಫೆಸರ್ ಸುಖದೇವ್ ಥೋರಟ್ ಅವರು, ರಾಜ್ಯ ವಿಶ್ವವಿದ್ಯಾಲಯಗಳ ಉಪಕುಲಪತಿಗಳು, ಡೀನ್ಗಳು, ಕಾಲೇಜುಗಳ ಪ್ರಾಂಶುಪಾಲರು, ಶಿಕ್ಷಣ ತಜ್ಞರ ಜೊತೆ ಈ ಒಂದು ನಿರಂತರ ಸಭೆ ಸಮಾಲೋಚನೆ ನಡೆದು ಅವರ ಒಂದು ಚರ್ಚೆಯ ನಂತರ ನಾಲ್ಕು ವರ್ಷ ಪದವಿಗಿಂತ ಮೂರು ವರ್ಷನೇ ಬೆಟರು, ವಿದ್ಯಾರ್ಥಿಗಳಿಗೂ ಅನುಕೂಲ ಅಂತ ಇವಾಗ ಅದನ್ನೇ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಸ್ವ ಇಚ್ಛೆಯಿಂದ ಅಥವಾ ಅವರ ವಿದ್ಯಾರ್ಥಿಗಳ ಬೇಡಿಕೆ ಮೇರೆಗೆ ಇನ್ನೊಂದು ವರ್ಷ ನೀವು ತಗೋಬೋದು, ಬೇಡ ಅಂದರೆ ಮೂರು ವರ್ಷಕ್ಕೇ ಸ್ಟಾಪ್ ಮಾಡ್ಕೋಬೋದು. ಸೊ ಈಗ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಓದಿದಾರಲ್ವ, ಅವ್ರದ್ದೇನು ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಪದವಿ ತರಗತಿಗಳಿಗೆ ಪ್ರವೇಶಾತಿ ಪಡೆದವರು ಅವರು ನಾಲ್ಕು ವರ್ಷಗಳ ಆನರ್ಸ್ ಪದವಿ ಪಡೆದರೆ ಅವರು ಒಂದು ವರ್ಷದ ಏಕೀಕೃತ ಸ್ನಾತಕೋತ್ತರ ಪದವಿ ಮಾಡ್ಬೋದು, ಪೋಸ್ಟ್ ಗ್ರಾಜ್ಯುಯೇಟ್ ಕೋರ್ಸನ್ನು ಮಾಡ್ಕೋಬೋದು. ಹಾಗೆಯೇ ಮೂರು ವರ್ಷ ಪದವಿ ಅಷ್ಟೇ ಸಾಕು ಅಂದರೆ ಈ ಹಿಂದಿನ ಥರನೇ ಪ್ರತ್ಯೇಕವಾಗಿ ಎರಡು ವರ್ಷಗಳ ಮತ್ತೆ ಸ್ನಾತಕೋತ್ತರ ಪದವಿಗೆ ಪ್ರವೇಶ ಪಡಿಬೋದು. ಮತ್ತೆ ಎರಡು ವರ್ಷ ಪಿ ಜಿ, ಮೂರು ವರ್ಷ ಡಿಗ್ರಿ. ಇಲ್ಲ ನೀವು ಮೂರು ವರ್ಷ ಡಿಗ್ರಿ ಓದಿ ಒಂದು ವರ್ಷ.